ನಮಸ್ತೆ ವೀಕ್ಷಕರೇ, ನೀವು ನೋಡ್ತಿದ್ದೀರಾ public news 24x7. ನಾನು ಶ್ರೀ ವಿಜಯ್. ವೀಕ್ಷಕರೇ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ನಮ್ಮ ಜನರು ಓಡೋಗೋದೇ ಹಾಸ್ಪಿಟಲ್ಗೆ. ಅದರಲ್ಲೂ hospital ಅಂತಂದರೆ ಗೌರ್ಮೆಂಟ್ hospital ಇರುತ್ತೆ, ಇನ್ನು ಪ್ರೈವೇಟ್ ಹಾಸ್ಪಿಟಲ್ಸ್ ಇರುತ್ತೆ. ಎಸ್ಪೆಷಲಿ ನಮ್ಮ ಬಡ ಜನರು ಅಂತ ಹೇಳ್ಬೋದು, ದುಡ್ಡಿಲ್ಲದೆ ಕಷ್ಟಪಟ್ಟು ಏನೋ ಒಂದು ಮಾಡ್ತಾ ಇರಬೇಕಾದ್ರೆ ಒಂದು ಪ್ರೈವೇಟ್ ಅಂತ ಒಂದು ಗೌರ್ಮೆಂಟ್ ಅಂತ ಹಾಸ್ಪಿಟಲ್ಗಳಿಗೆ ಹುಡ್ಕೊಂಡು ಹೋಗ್ತಾರೆ. ನಾನಿವತ್ತು KC general hospital ಹತ್ರ ಇದ್ದೀನಿ. ಸೊ ಈ hospital ಹತ್ರ ಏನೆಲ್ಲ ಆಗಿದೆ ಅಂತ ನಮ್ಮ ಕರ್ನಾಟಕದ ಲೋಕಾಯುಕ್ತರು ಒಂದು ರೈಡ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಸಾಕಷ್ಟು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಈ ಆಸ್ಪತ್ರೆಯ ಕರ್ಮಕಾಂಡನ ನಿಮಗೆ ಬಿಚ್ಚಿಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಒಂದು ಮೊದಲನೇದಾಗಿ ಶೇವ್ ಮಾಡಲ್ಲ, ಎರಡನೇದಾಗಿ ಬಂದ್ಬಿಟ್ಟು ಸಮವಸ್ತ್ರ ಇರಲ್ಲ. ಎಷ್ಟೋ ಡಾಕ್ಟರ್ಸ್ಗಳು ಏಪ್ರನ್ ಅಂತ ಅದನ್ನ ಯೂಸ್ ಮಾಡಲ್ಲ. ಆಮೇಲೆ ಬೇಸಿಕ್ ಆಗಿ ಹ್ಯಾಂಡ್ ಗ್ಲೋಸ್ ಇರಲ್ಲ, ಮತ್ತೆ ಬೇಸಿಕ್ ಮೆಡಿಸಿನ್ಸ್ನ ಕೊಡಲ್ಲ ಪೇಷಂಟ್ಗೆ. ಪೇಷಂಟ್ಗಳಿಗೆ ಬಂದ ತಕ್ಷಣ ಬಹಳಷ್ಟು ಕಾಯಿಸ್ತಾರೆ, ಪ್ರಾಪರ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಸಿಗಲ್ಲ. ಮತ್ತೆ ಡೆಂಟಲ್ ಅನ್ನೋ ಸೆಕ್ಷನ್ಗೆ ಹೋಯ್ತು ಅಂತಂದ್ರೆ ಆ ಡೆಂಟಲ್ ಅಲ್ಲಿ ಅವ್ರಿಗೆ ಸಿಗೋ ಅವಕಾಶಗಳೇನಂತಂದ್ರೆ ಚೆಕಪ್ ಮಾಡ್ತಾರೆ, ಬಟ್ ಅದಕ್ಕೆ ಸರ್ಜರಿ ಅಥವಾ ಏನಾದ್ರು ಫಿಕ್ಸ್ ಮಾಡ್ಬೇಕಂತಂದ್ರೆ ಅವರು ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೇಕಾಗತ್ತೆ. ಸೊ ನಾವು ಬೆಳಗ್ಗಿಂದ ಸಂಜೆವರೆಗೆ ಪ್ರತಿದಿನ ಖರ್ಚು ಮಾಡುವ ದುಡ್ಡಿನಲ್ಲಿ ಸಾಕಷ್ಟು ತೆರಿಗೆಯನ್ನ ಕಟ್ಟಿ ನಮ್ಮ ಸರ್ಕಾರನ ಉಳಿಸ್ಕೋತಾ ಇರ್ತೀವಿ. ಬಟ್ ಸೊ ನಾವು ಕಟ್ಟಿದಂತ ಹಣ ಎಲ್ಲಿ ಮಿಸ್ ಆಗ್ತಿದೆ ಅನ್ನೋದನ್ನ ನಾವು ನೋಡ್ಕೊಳ್ಳೋದ್ರೆ ಎಲ್ಲೋ ಒಂದ್ ಕಡೆ ನಾವು ಮರ್ತ್ಕೊಂಡಿರ್ತೀವಿ. ಇದನ್ನ ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳು ಮಜಾ ಮಾಡ್ತಿರ್ತಾರೆ. ಸೊ ಇಂಥ ವಿಚಾರವಾಗಿ ಬೇರೆ ಯಾವುದೋ ವಿಚಾರ ಆದ್ರೆ ನಮ್ಮ ಜನ ಯಾವಾಗ್ಲೂ ಕೂಡ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಇರ್ತಾರೆ. ಸೊ health ಅಂತ ವಿಚಾರ ಬಂದಾಗ, ಆರೋಗ್ಯ ಅಂತ ವಿಚಾರಗಳು ಬಂದಾಗ ನಿಜಕ್ಕೂ ಇದ್ರ ಬಗ್ಗೆ ನಾವು ಸೀರಿಯಸ್ ಆಕ್ಷನ್ ತಗೊಳ್ಳೇಬೇಕಾಗುತ್ತೆ. ಅಂಥದ್ದೇ ಒಂದು ಸನ್ನಿವೇಶ ಸಂದರ್ಭ ನಮ್ಮ ಬೆಂಗಳೂರಲ್ಲಿರುವಂಥ KC general hospital ನಲ್ಲಿ ನಡೀತಾ ಇದೆ. ಹಾಗಾದ್ರೆ ಈ hospital ನಲ್ಲಿ ನಡೀತಿರುವಂತಹ ವಿಚಾರಗಳನ್ನ ಇನ್ನಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಕಾರ್ಯಕ್ರಮನ ನೋಡ್ತಾ ಇರಿ.
ವೀಕ್ಷಕರೇ, ನಾವು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳ್ತೀವಿ. ಆದರೆ ಈ ದೇವರ ಕೆಲಸದಲ್ಲಿ, ಈ ದೇವಸ್ಥಾನದಲ್ಲಿ ಮೋಸ ಮಾಡುವಂಥ ಅಧಿಕಾರಿಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ನೀವು ನೋಡಿರ್ಬೋದು ಸಾಕಷ್ಟು ಕಚೇರಿಗಳಲ್ಲಿ ಲಂಚದೂತರನ್ನ. ಆದರೆ ಇಲ್ಲಿ ಇವತ್ತು ನಾವು KC general ಆಸ್ಪತ್ರೆಯಲ್ಲಿ ಇದ್ದೇವೆ. ಈ ಆಸ್ಪತ್ರೆಯ ಮಹತ್ವ, ವಿಶೇಷತೆ ಮತ್ತು ಈಗಿರುವಂತಹ ಪರಿಸ್ಥಿತಿಯ ಬಗ್ಗೆ ವಿಚಾರಗಳನ್ನು ತಿಳಿಸ್ತೇನೆ. ನಾವು ನೋಡಿದ ಹಾಗೆ ಕೆಲವೊಂದು ಸರ್ಕಾರಿ ಕಚೇರಿಗಳಲ್ಲಿ ಲಂಚದೂತರು ಇರ್ತಾರೆ ಅನ್ಕೊಂಡಿದ್ವಿ. ಆದರೆ ಮನುಷ್ಯನಿಗೆ ಜೀವ ಉಳಿಸುವಂಥ ಆಸ್ಪತ್ರೆಗಳಲ್ಲೇ ಇವಾಗ ಲಂಚದೂತರು ಇರ್ತಾರೆ. ಡಾಕ್ಟರ್ಗಳು ಸಮವಸ್ತ್ರ ಹಾಕಿಕೊಳ್ಳದೆ ಕೆಲಸಕ್ಕೆ ಬರೋದು, ಇಷ್ಟ ಬಂದ ಟೈಮಿಗೆ ಬರೋದು, ಇಷ್ಟ ಬಂದ ಟೈಮಿಗೆ ಹೋಗೋದು, ಬೇಸಿಕ್ ಹೈಜಿನಿಕ್ ಇಲ್ಲದ ಡಾಕ್ಟರ್ ಮತ್ತು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಇವರು ಮಾಡುತ್ತಿರುವ ಅಂಥ ಗನಂದಾರಿ ಕೆಲಸವನ್ನ ನೋಡೋದಕ್ಕೆ KC general ಆಸ್ಪತ್ರೆಗೆ ಲೋಕಾಯುಕ್ತ ದಾಳಿ ಮಾಡಿದೆ. ಈ ದಾಳಿಯಲ್ಲಿ ಒಂದಲ್ಲ ಎರಡಲ್ಲ ಸಮಸ್ಯೆಗಳು, ನೂರಾರು ಸಮಸ್ಯೆಗಳು ಬೆಳಕಿಗೆ ಬಂದಿದೆ. ಇಲ್ಲಿರುವ ರೋಗಿಗಳು ಸಾಕಷ್ಟು ದೂರುಗಳನ್ನು ನೀಡಿದ್ದಾರೆ. ಇದಕ್ಕೆಲ್ಲ ಯಾರು ಕಾರಣ?
ನಲ್ಲಿ ದುಡ್ಡು ಕೊಡದೇ ಇದ್ರೆ ನಾನು ಮಗುವನ್ನ ತೋರಿಸೋದಿಲ್ಲ ಅಂತ, ಮಗುವನ್ನ ತೋರಿಸೋದಿಲ್ಲ ಅಂತ ಹೇಳಿದ್ರು ಅಂತ ಹೇಳಿದ್ರು. ಅವ್ರದ್ದು ಹೆಸರು ನೋಟ್ ಮಾಡ್ಕೊಂಡಿವಿ, ಫೋನ್ ನಂಬರ್ ತೊಗೊಂಡಿದ್ದೀವಿ, ಅದ್ರ ಮೇಲೇನು ಎನ್ಕ್ವೈರಿ ಮಾಡ್ತೀವಿ. ಈಗ ಇಲ್ಲಿ ಡಾಕ್ಟ್ರಿಗೆ ಏನು ಹೇಳಿದ್ವಿ, ಇಲ್ಲೊಂದು ಬೋರ್ಡ್ ಹಾಕಿ ಲೋಕಾಯುಕ್ತ ಎನ್ಕ್ವೈರಿ ನಂಬರ್ ಹಾಕು ಅಂತ ಹೇಳಿದ್ವಿ. ನಮಗೆ ಯಾರು ಕಂಪ್ಲೇಂಟ್ ಮಾಡೋದಿದ್ರು, ಯಾರಾದರೂ ದುಡ್ಡು ಕೇಳಿದರೆ ಸೀದಾ ಒಂದು ಕಂಪ್ಲೇಂಟ್ ಹಾಕಿದ್ರೆ ಸಾಕು ನಮಗೆ. ನಮ್ಮ ಡೆಸ್ಕ್ ನಂಬರ್ ಕೊಡ್ತೀವಿ ಇಲ್ಲಿ, ಅಲ್ಲಿಗೆ ಒಂದು ಫೋನ್ ಮಾಡಿದರೆ ಕೂಡಲೇ ಅವ್ರ ಹೆಸರು ಗಿಸರಿದ್ರಂತೂ ಭಾಳ ಚಲೋ. ಇಂಥವ್ರದ್ದು ಕೇಳ್ತಾ ಇದ್ದಾರೆ, ಇಂಥ ಸ್ಟಾಫ್ ಕೇಳ್ತಾ ಇದ್ದಾರೆ, ಇಂಥ ಡಾಕ್ಟ್ರ್ ಕೇಳ್ತಾ ಇದ್ದಾರೆ ಅಂತ ಹೇಳಿದರೆ ಕೂಡಲೇ ಒಬ್ಬರು ಇನ್ಸ್ಪೆಕ್ಟರ್ ಬರ್ತಾರೆ, ಬಂದು ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಅವ್ರು ಯಾರಿದ್ದಾರೆ ಅವ್ರನ್ನ ಕಸ್ಟಡಿ ತೊಗೊಳ್ತಾರೆ. ಪ್ರೈಮಾ ಫೇಸಿ ಪ್ರೂವ್ ಆದರೆ ಎನ್ಕ್ವೈರಿ ಮಾಡ್ತೀವಿ, ಅವ್ರಿಗೂ ಅವಕಾಶ ಕೊಡ್ತೀವಿ, ಮುಂದಿನ ಕ್ರಮ ಕೈಗೊಳ್ತೀವಿ.
Why, sir? I don't understand. Government doctors, you should wear discipline. ಈ ಗಡ್ಡ ಬಿಟ್ಕೊಂಡು ಅವತಾರ ಯಾಕೆ? ಅಲ್ಲ, ನೀವು ಕಾಲೇಜ್ ಸ್ಟೂಡೆಂಟ್ ಅಂತ you can't call you as a doctor, can only call you as a young student of medicine. ಎಷ್ಟು ವರ್ಷ ಆಯ್ತು ಡಾಕ್ಟರ್ ಆಗಿ? 4 years you should maintain discipline, sir. Where the at least any inspection wearing that white ಹಾಕ್ಬೇಕಪ್ಪ.
ಸಮವಸ್ತ್ರ, ವೈದ್ಯರಿಗೆ ಸಮವಸ್ತ್ರ.
ಎಲ್ಲ ಯಂಗ್ಸ್ಟರ್ಸ್ ಜಾಸ್ತಿ ಬರ್ತಾರಲ್ಲ, ಆಲ್ ಎಜುಕೇಟೆಡ್ ಯಂಗ್ಸ್ಟರ್ಸ್ ಜಾಸ್ತಿ, ಅನ್ಎಜುಕೇಟೆಡ್ ಕಮ್ಮಿ, ಓನ್ಲಿ ಎಜುಕೇಟೆಡ್ಸ್ ಜಾಸ್ತಿ, is more. ಹೌದಮ್ಮ, You don't know.
Doctor ಎಲ್ಲಿ?
ಇವ್ರು ರಜೆ ಇದ್ದಾರೆ, ಇದ್ದಾರೆ. ನಾನು ಸವಿತಾ ಅಂತ ಸೈಕಾಲಜಿಸ್ಟ್. ಇಬ್ರು ರಜೆ ಇದ್ದಾರೆ.
ವೀಕ್ಷಕರೇ, ನಾನು ನಿಮಗೆ ತಿಳಿಸ್ತಾ ಇರಂಗೆ ಅವಾಗ ಅವಾಗ ನಮ್ಮ ಬೆಂಗಳೂರು ರೂರಲ್ ಒಂದು ಶಾಕಿಂಗ್ ನ್ಯೂಸ್ನ ಕೊಡ್ತಾನೆ ಇರ್ತಾರೆ. ಇವತ್ತು ನಮ್ಮ ಜೊತೆ ಉಪಲೋಕಾಯುಕ್ತರಾದಂಥ ಬಿ ವೀರಪ್ಪರವರು ಇದ್ದಾರೆ. ಸೊ KC general ಹಾಸ್ಪಿಟಲ್ಗೆ ಸರ್ಪ್ರೈಸ್ ವಿಸಿಟ್ ಕೊಟ್ಟು ಹೀಗೆ ಸಾಕಷ್ಟು ವಿಚಾರಗಳನ್ನ ಅವರು ಗಮನಿಸಿದ್ದಾರೆ.
ನಮಸ್ತೆ
ಸರ್, ಇವಾಗ KC general ಹಾಸ್ಪಿಟಲ್ಗೆ ಸರ್ಪ್ರೈಸ್ ವಿಸಿಟ್ ಕೊಟ್ರೆ, ಸೊ ಇಲ್ಲಿರುವಂಥ ವಾತಾವರಣಕ್ಕೆ ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ನಾವು ನಮಗೆ ಕಂಪ್ಲೇಂಟ್ಸ್ ಇದೆ, ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ ಇಲ್ಲಿ ಲೋಕಾಯುಕ್ತದಲ್ಲಿ. ಅದಕ್ಕೆ ಇವತ್ತು 3 ಜನ ನಾವು ಲೋಕಾಯುಕ್ತರು, ಉಪಲೋಕ 3 ಜನ ಇಲ್ಲಿ ಬಂದಿದ್ದೀವಿ. 3 ಜನ ಸಪ್ರೇಟ್ ಸಪ್ರೇಟ್ ನಾವು ಬ್ರಾಂಚಸ್ ನೋಡ್ತಾ ಇದ್ದೀವಿ. ನಾನು ಈ ದಂತ ವಿಭಾಗ ಮತ್ತು ಕಣ್ಣಿನ ವಿಭಾಗ ಮತ್ತು ಪೀಡಿಯಾಟ್ರಿಕ್ ಮಕ್ಕಳ ಇದಕ್ಕೆ, ಆಮೇಲೆ ಚರ್ಮ ರೋಗ 4 ಇದನ್ನು ನೋಡ್ಕೊಂಬಂದೆ ನಾನು. ಆ ದಂತ ವಿಭಾಗದಲ್ಲಿ ಅವರಿಗೆ ಡಾಕ್ಟರ್ಗಳಿಗೆ ಗ್ಲೌಸ್ ಹಾಕೋ ಇದಕ್ಕೆ ಕೊಟ್ಟಿಲ್ವಂತೆ, ಬ್ಲೌಸೇ ಇಲ್ಲ ಡಾಕ್ಟರ್ಗಳಿಗೆ. ಆಮೇಲೆ ಪೇಷಂಟ್ ಮೇಲೆ ಎಪ್ರಾನ್ ಅಂತ ಹಾಕ್ತಾರೆ, ಅದು ಇಲ್ಲ. ಆಮೇಲೆ ಅವ್ರು ಹೇಳಿದ್ರು ಮಾಸ್ಕ್ ಇಲ್ಲ, ಆಮೇಲೆ ಚರಂಡಿ ಕ್ಲೀನ್ ಆಗಿಲ್ಲ, ಅಲ್ಲಿ ಗಲೀಜ್ ಗಲೀಜಿದೆ, ಡ್ರೈನೇಜ್ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಬೇಸಿಕ್ ಏನೇನು ಬೇಕು ಅಂತ ಬೇಸಿಕ್ ಅಲ್ಲಿ ಡೆಂಟಲ್ ಮಾಡೋದಂತ ಬೇಸಿಕ್ ಅವಸ್ಥೆ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೂಪರಿಂಟೆಂಟ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಆಮೇಲೆ ಕೆಲವೊಂದು ಮಾತ್ರೆ ಈ ತಿಂಗಳಲ್ಲಿ ಎಕ್ಸ್ಪೈರ್ ಆಗೋ ಮಾತ್ರೆ ಇಟ್ಟಿದ್ದಾರೆ, ಅವ್ರೇನೋ ನಾವು ಇದು ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಈ ಕಣ್ಣು ಇದಕ್ಕೆ ಹೋದಾಗ ಅಲ್ಲಿ ಶೌಚಾಲಯ, ಅಲ್ಲೂ ಅಷ್ಟೇ ಶೌಚಾಲಯ ಇಲ್ಲ. ಆ ದಂತ ವಿಭಾಗದಲ್ಲಿ ದಿನ ರೋಗಿಗಳು 25-30 ಜನ ಬರ್ತಾರೆ, OPD 60-80 ಅಂತ. ಬಟ್ the no facilities ಅಲ್ಲಿ ಇದಿಲ್ಲ, ಬೇಸಿಕ್ ಫೆಸಿಲಿಟಿ ಇಲ್ಲ. ಆಮೇಲೆ ಮಕ್ಕಳು ಇದನ್ನು ಹೋದಾಗ ನಾನು ಪೇಷಂಟ್ಸ್ ಇಂಟ್ರಾಕ್ಟ್ ಮಾಡಿದಾಗ ಅವ್ರು ಹೇಳ್ತಾರೆ ಕೆಲವೊಂದು ಮೆಡಿಸಿನ್ ಔಟ್ ಸೈಡ್ ಬರ್ಕೊಡ್ತಾ ಇದ್ದಾರೆ, ಇಲ್ಲಿ ಬರ್ಕೊಟ್ಟಿಲ್ಲ. ಇವಾಗ ಒಂದು ಪೇಷಂಟ್ ಬಂದಿದ್ದು ಸಿಟಿಜನ್ ಮಾತ್ರ ಇಲ್ಲ ಇಲ್ಲಿ KCN ಆಸ್ಪತ್ರೆಯಲ್ಲಿ. It is for the government that supply, government ಇಷ್ಟು ದುಡ್ಡು ಬರುತ್ತೆ, ಆಸ್ಪತ್ರೆಯವರು ತಗೊಂಡು ಪೇಷಂಟ್ ಕೊಡಬೇಕು, ಅವರು ಕೊಡ್ತಾ ಇಲ್ಲ. ನಾನು I want going to instruct the superintendent, ನೀವು ಇಲ್ಲಿ ಯಾರು ಗೌರ್ಮೆಂಟ್ ಡಾಕ್ಟ್ರು ಆಫೀಸ್ ಬರೆದು ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಿರೋ ಜನ ಬಡವರು, ಬಡವರಿಗೆ ನೀವು ಆಚೆ ಚೀಟಿ ಬರ್ಕೊಳ್ಳೋದು ಮೀನಿಂಗ್ಲೆಸ್. ನಿಮಗೆ ಪರ್ ಡೇ ಇಷ್ಟು ದುಡ್ಡು ಗೌರ್ಮೆಂಟ್ ಕೊಡ್ತಾ ಇದ್ದಾರೆ, ನೀವು ತಗೊಂಡು ಪೇಷಂಟ್ ಕೊಡಬೇಕು. ನಾನು ಇವಾಗ ಮಾತಾಡ್ತೀನಿ.
ಸರ್, ಆಗಾಗ ಬೆಂಗಳೂರು ಗ್ರಾಮಾಂತರ ಎಲ್ಲ ಕಡೆ ಒಂದು ಸರ್ಪ್ರೈಸ್ ವಿಸಿಟ್ ಮಾಡ್ತಾ ಇರ್ತೀರಾ. ಸೊ ಎಲ್ಲೋ ಒಂದ್ ಕಡೆ ಮಲಗಿರುವಂಥ ಅಧಿಕಾರಿಗಳಾಗಿರ್ಬೋದು, ಮಲ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು, ಎಬ್ರಿಸಿ ತಟ್ಟಿ ನಿಮ್ಮ ಕರ್ತವ್ಯ ಕರೆಕ್ಟಾಗಿ ಮಾಡಬೇಕು ಅಂತ ಎಚ್ಚರಿಕೆ ಗಂಟೆನ ಹೊಡಿತಾನೆ ಇರ್ತೀರಾ. ಸೊ ಇವತ್ತು ನೀವು KC general ಹಾಸ್ಪಿಟಲ್ಗೆ ಬಂದಿದ್ದೀರಾ. ಸೊ ಏನ್ ಅನಿಸ್ತಾ ಇದೆ ಇದನ್ನ ನೋಡ್ತಾ ಇದ್ರೆ, ಈ ವಾತಾವರಣ ನೋಡ್ತಾ ಇದ್ರೆ, ಜನ ನೋಡ್ತಾ ಇದ್ರೆ, ಅಧಿಕಾರಿಗಳು ನೋಡ್ತಾ ಇದ್ರೆ, ಕರೆಕ್ಟಾಗಿ ಮಾಡ್ತಿದ್ದಾರಾ? ಅವ್ರೇನಾದ್ರು ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಕರೆಕ್ಟಾಗಿ ಬಂದು ಆನ್ ಟೈಮ್ ಬರ್ತಿದ್ದಾರಾ ಇಲ್ವಾ ಸರ್?
ನಾವು ಹೋದ ವರ್ಷ ನೆನ್ನೆ ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು. ಅಂದರೆ ಇದೊಂದೇ hospital ಅಂತಲ್ಲ, ಬೆಂಗಳೂರಿನಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗಳಲ್ಲಿ ಡಾಕ್ಟರ್ಸು ಸರಿಯಾಗಿ ರೆಗ್ಯುಲರ್ ಬರೋದಿಲ್ಲ, ಪೇಷಂಟ್ಸ್ನ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಇನ್ಫ್ರಾಸ್ಟ್ರಕ್ಚರು ಸರಿ ಇಲ್ಲ, ಫೆಸಿಲಿಟೀಸು ಸರಿಯಾಗಿ ಕೊಡ್ತಾ ಇಲ್ಲ ಅಂತಕ್ಕಂಥ ಕೆಲವು ಅಲಿಗೇಷನ್ಸು ಇತ್ತು. ಅದಕ್ಕೋಸ್ಕರ ಇವತ್ತು ನಾವು KC general ಆಸ್ಪತ್ರೆಯಲ್ಲಿ ಹೇಗಿದೆ ಅಂತ ನೋಡೋಣ ಅಂತ ಬಂದ್ವಿ. ನಾವು ಮೂರು ಜನ ಮೂರು ಸೆಗ್ಮೆಂಟ್ ಮಾಡಿಕೊಂಡು ಮೂರು ಕಡೆ ವಿಸಿಟ್ ಮಾಡಿದ್ದೀವಿ. ನಾನು ಈ ಹೆರಿಗೆ ಮತ್ತು ಮಕ್ಕಳ ವಾರ್ಡ್ಗಳು ಹೇಗಿದೆ ಅಂತಂದು ನೋಡೋದಕ್ಕೋಸ್ಕರ ಇಲ್ಲಿ ಬಂದೆ. ನಾವು ವಾರ್ಡ್ಗಳನ್ನು ವಿಸಿಟ್ ಮಾಡಿದಾಗ ಪೇಷಂಟ್ಗಳೆಲ್ಲ ಭಾಳ ಹ್ಯಾಪಿಯಾಗಿದ್ದಾರೆ ಇಲ್ಲಿ. ಯಾವುದು ಅಂಥ ಮೇಜರ್ ಪ್ರಾಬ್ಲಮ್ ಏನೂ ಇಲ್ಲ. ಆದರೆ ಕೆಲವೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳಾದರೂ ಕೂಡ ಅದು ಸಾಮಾನ್ಯ ಜನತೆಗೆ ತೊಂದರೆ ಕೊಡ್ತಕ್ಕಂಥ ಪ್ರಾಬ್ಲಮ್ಗಳೇ. ಅಂದರೆ ಏನಪ್ಪ ಅಂದರೆ ಶೌಚಾಲಯಗಳು ಏನು ಒಳಗಡೆ ಇವೆ ಅವು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿಲ್ಲ, ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿಲ್ಲ. ಸ್ವಲ್ಪ ವಾಟರ್ ಪ್ರಾಬ್ಲಮ್ ಕೂಡ ಸರಿಯಾದ ರೀತಿಯಲ್ಲಿ ಸಪ್ಲೈ ಇದ್ದಂಗೆ ಕಾಣೋದಿಲ್ಲ. ಒಂದು ಮೆಷಿನನ್ನು ನೋಡಿದ್ವಿ, ಅದು Useless machine, water, drinking water supply ಮಾಡ್ತಕ್ಕಂಥದ್ದು ಸುಮ್ಮನೆ ಇಟ್ಟಿದ್ದಾರೆ.
shop.
ಅದನ್ನ ಕೇಳಿದ್ದಕ್ಕೆ ಇನ್ನೊಂದು ಆಲ್ಟರ್ನೇಟಿವ್ ಇದೆ ಅಂತಂದು ಹೇಳಿದ್ರು, ಅದು ತೋರಿಸ್ಲಿಲ್ಲ. ಆದರೆ ಯಾರೂ ಒಳಗಡೆ ನೀರಿನ ಪ್ರಾಬ್ಲಮ್ ಅಂತ, ಕುಡಿಯೋ ನೀರಿನ ಪ್ರಾಬ್ಲಮ್ ಇದೆ ಅಂತೇನು ಹೇಳಿಲ್ಲ. ಆದರೆ ಬಿಸಿ ನೀರು ಬರೋದಿಲ್ಲ. ಆಮೇಲೆ ಎಸ್ಪೆಷಲಿ ಇದು ಹೆರಿಗೆ ವಾರ್ಡ್ ಆಗಿರೋದ್ರಿಂದ ಆ ಬಿಸಿನೀರಿನ ಅವಶ್ಯಕತೆ ತುಂಬ ಇರುತ್ತೆ ಹೆಣ್ಮಕ್ಳಿಗೆ. ಆ ಬಿಸಿನೀರು ಸಪ್ಲೈ ಮಾಡ್ತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಇಲ್ಲ, ಹೈಜಿನಿಕ್ ಇಲ್ಲ. ಆಮೇಲೆ ಬಿಲ್ಡಿಂಗ್ ಭಾಳ ಓಲ್ಡ್ ಇರೋದ್ರಿಂದ ಒಳಗಡೆ ಅಲ್ಲಲ್ಲಲ್ಲಲ್ಲೆಲ್ಲ ಎಲ್ಲ ಪ್ಯಾಚ್ ವರ್ಕ್ ಆಗಿಬಿಟ್ಟಿದೆ, ಪಾಚಿ ಕಟ್ಟಂಗಾಗಿದೆ. ನೀರು ಈಗ ಒಂದ್ ಕಡೆ ನೋಡ್ಕೊಂಡು ಬಂದ್ವಿ, ಅಲ್ಲಿ ನೀರು ಕೂಡ ತೊಟ್ಟಿಕ್ಕುತ್ತೆ. ಆ ಇಂಜಿನಿಯರ್ನು ಕೂಡ ಕರೆದು ಅದನ್ನ ಸರಿಪಡಿಸೋದಕ್ಕೆ ನಾವು ಹೇಳ್ತೀವಿ. ಕೆಲವೊಂದು ಫೆಸಿಲಿಟೀಸು ಇವಾಗ ಮಕ್ಕಳದ್ದು ಗ್ಯಾಸು, ಸಣ್ಣ ಮಕ್ಕಳದ್ದು ಗ್ಯಾಸ್ ಮೇಂಟೈನ್ ಮಾಡೋದು, ಒಳಗೆ ಬಾಡಿ ಒಳಗೆ ಹೇಗಿದೆ ಟೆಸ್ಟ್ ಮಾಡೋದಕ್ಕೆ ಅದೊಂದು ಮೆಷಿನ್ ಇಲ್ವಂತೆ. ಅಂಥ ಮೆಷಿನ್ ಒಂದು ಸರಿಯಾದ ರೀತಿಯಲ್ಲಿ ಪ್ರೊವೈಡ್ ಮಾಡಿದ್ರೆ ಇನ್ನೂ ಫಾಸ್ಟಾಗಿ ಕೆಲಸ ಆಗುತ್ತೆ, ತಕ್ಷಣಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೂ ಅನುಕೂಲ ಆಗುತ್ತೆ ಅಂತ ಕೂಡ ಡಾಕ್ಟರ್ಗಳು ಕೂಡ ಹೇಳಿದ್ರು. ನಾವು ಒಟ್ಟಾರೆ ವಿಚಾರಣೆ ಮಾಡಿದಾಗ ಜನಗಳು ಡಾಕ್ಟರ್ಗಳ ಬಗ್ಗೆ ಏನು ಯಾವುದೇ ರೀತಿಯಾದಂಥ ಅಲಿಗೇಷನ್ಸ್ ಇಲ್ಲ. ಆದರೆ ಕೆಲವು ನೋಡಿದ್ವಿ ನಾವು, ಅಟೆಂಡೆನ್ಸ್ ರಿಜಿಸ್ಟರು ಮತ್ತು ಕ್ಯಾಶ್ ರಿಜಿಸ್ಟರ್ ನೋಡಿದಾಗ ಅದನ್ನು ಸರಿಯಾದ ರೀತಿ ಮೇಂಟೈನ್ ಮಾಡಿಲ್ಲ. ಅಂದರೆ ಕ್ಯಾಶ್ ರಿಜಿಸ್ಟರ್ ಅಂದರೆ ಬೆಳಿಗ್ಗೆ ಬಂದಾಗ ನಮ್ಮ ಹತ್ರ ಎಷ್ಟು ಹಣ ಇತ್ತು, ಹೋಗುವಾಗ ಎಷ್ಟಿದೆ ಅಂತಂದು ಬರಿಬೇಕು. ಅದನ್ನು ಎಲ್ಲರೂ ರೆಗ್ಯುಲರ್ ಆಗಿ ಮೇಂಟೈನ್ ಮಾಡಿರೋದು ಕಂಡು ಬರ್ತಿಲ್ಲ. ಆದರೆ ಯಾರು ಡಿಮಾಂಡ್ ಮಾಡಿದ್ದಾರೆ, ಹೆರಿಗೆ ಮಾಡಿಸೋದಕ್ಕಾಗಲಿ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗಲಿ, ಇದು ಮಾಡೋದಕ್ಕಾಗಲಿ ಅಂತ ಡಿಮಾಂಡ್ ಮಾಡಿದ್ದಾರೆ ಅಂತಿಲ್ಲ. ಕೆಲವೊಂದಿಬ್ಬರು ಹೇಳಿದ್ರು, ನಾವಾಗ ನಾವು ಕೊಟ್ಟರೆ ಇಸ್ಕೋತಾರೆ, ಅವ್ರಾಗ ಅವ್ರೇನು ಡಿಮಾಂಡ್ ಮಾಡಲ್ಲ. ನಾವು ಖುಷಿಯಿಂದ 100 200 ಕೊಟ್ಟರೆ ಬೇಡ ಅಂತ ಹೇಳಿದ್ರೆ ಇಸ್ಕೋತಾರೆ ಅಂತಂದು ಹೇಳ್ತಾರೆ. ಒಟ್ಟಾರೆ ನೋಡಿದಾಗ ಈ ಹೆರಿಗೆ ಮತ್ತು ಮಕ್ಕಳ ಒಂದು ವಾರ್ಡ್ ಸಂಬಂಧ ಏನಿದೆ ಇದು ಸ್ವಲ್ಪ ಸುಸಜ್ಜ ತಕ್ಕ ಮಟ್ಟಿಗೆ ಚೆನ್ನಾಗಿದೆ ಅಂತಲೇ ಹೇಳಬೇಕು. ಮೇಯ್ನ್ ಬೇಕಾಗಿರೋದು ನಮಗೆ ಡಾಕ್ಟರ್ಸ್ ಬಂದು ನೋಡೋದು, ಟ್ರೀಟ್ಮೆಂಟ್ ಕೊಡೋದು, ಟೈಮ್ ಟು ಟೈಮ್ ಬರೋದು, ಅದನ್ನೆಲ್ಲನೂ ಸರಿಯಾದ ರೀತಿಯಲ್ಲಿ ಇಲ್ಲಿ ಯಾರ್ದು ಪೇಷಂಟ್ಸ್ ಯಾವುದು ಅಲಿಗೇಷನ್ಸು ಇಲ್ಲ. ನಾವು ಇದಲ್ದೇನೂ ನಮ್ಮ ನೇರವಾಗಿ ಹೇಳಿದ್ರೆ ಅವರು ಡಾಕ್ಟರ್ಗಳ ಜೊತೆಲೇ ಹೋದರೆ ಹೇಳ್ತಾರೆ ಇಲ್ವಾ ಅಂತಂದು ನಾವು ಬೇರೆಯವ್ರನ್ನೂ ಕೂಡ ನಾವು ಬಂದ ಮೇಲೆ ವಿಚಾರಣೆ ಮಾಡೋದಕ್ಕೂ ಕೂಡ ಬಿಟ್ಟಿದ್ದೀವಿ. ಅವರ ಏನು ಇನ್ಪುಟ್ ಬರುತ್ತೆ ಅಂತಂದು ಅದನ್ನು ನೋಡಿಕೊಂಡು ಎರಡನ್ನೂ ತುಲನೆ ಮಾಡಿ ನೋಡಿಕೊಂಡು ಏನಾದ್ರು ಸೀರಿಯಸ್ ಆಗಿ ಕ್ರಮ ತಗೋಬೇಕು ಅಂತಿದ್ರೆ ಖಂಡಿತವಾಗಿ ನಾವು ತಗೋತೀವಿ. ಜೊತೆಗೆ ಈ ಆಸ್ಪತ್ರೆಗೆ ಮುಖ್ಯವಾಗಿ ಬೇಕಾಗಿರೋದು ಪ್ರತಿ ಸರಿ ಆ ಇಂಜಿನಿಯರಿಂಗ್ ವರ್ಕ್ನವ್ರು ಬಂದು ಸರಿಯಾದ ರೀತಿ ಇನ್ಫ್ರಾಸ್ಟ್ರಕ್ಚರ್ ಪ್ರೊವೈಡ್ ಮಾಡಬೇಕು. ಅದನ್ನು ನಾನು ಹೇಳಿದ್ದೀನಿ. ಒಟ್ಟಾರೆ ಈ ಆಸ್ಪತ್ರೆಗೆ ಯಾವ್ಯಾವ ಸೋರ್ಸಿಂದ ಎಷ್ಟೆಷ್ಟು ಹಣ ಬಿಡುಗಡೆ ಆಗುತ್ತೆ, ಸರ್ಕಾರದಿಂದ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, NHM ಇಂದ ಆಗಿರ್ಬೋದು, ಯಾವ್ಯಾವ್ದು ಎಷ್ಟೆಷ್ಟು ಹಣ ಬರುತ್ತೆ, ಯಾವ್ಯಾವ್ದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಇವರು, ಎಷ್ಟೆಷ್ಟು ಖರ್ಚು ಮಾಡ್ತಾ ಇದ್ದಾರೆ, ಅದು ಪ್ರಪೋರ್ಷನ್ ಆಗಿ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಅನ್ನೋದನ್ನು ಕೂಡ ಕ್ಲೀನಾಗಿ ಎಲ್ಲನೂ ಲೆಕ್ಕ ತಗೊಳ್ಳಿ ಅಂತ ನಮ್ಮ ಆಫೀಸರ್ಸ್ಗೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದೆಲ್ಲ ಬಂದ ನಂತರ ನಾವು ಒಟ್ಟಾರೆಯಾಗಿ ಏನೇನು ನಡೀತಿದೆ ಅಂತ ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೊಂದು ರಿಪೋರ್ಟನ್ನು ಕಳಿಸ್ಕೊಡ್ತೀವಿ.
ಸರ್, ಇನ್ನೊಂದು, ಈಗ ಜನರಲ್ ಚೆಕಪ್ಸ್ ಅಂತ ಬರ್ತಾರೆ ಕೆಲವರು, ಫೀವರ್ ಇರೋ ಎಲ್ಲ ಕೆಲವೊಂದ್ ಕಡೆ ಕ್ಲಿನಿಕ್ ಹೋಗಕ್ಕೆ ಶಕ್ತಿ ಇರಲ್ಲ, ಅಂಥವ್ರಿಗೆಲ್ಲ ಕೆಲವೊಂದ್ ಕಡೆ ಡಿಲೇ ಆಗುತ್ತೆ, ಡಾಕ್ಟರ್ಸು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಅಂತ ಕಂಪ್ಲೇಂಟ್ಸ್ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಇಲ್ಲಿ ಯಾರು ಆ ಥರ ಏನು ಕಂಪ್ಲೇಂಟ್ ಮಾಡಿಲ್ಲ. ನಾವು ಹೊರಗಡೆ ಕೂತಿರೋರ್ನು ಕೂಡ ಕೇಳಿದ್ವಿ, ಅವ್ರು ಇವತ್ತೇ ಬಂದಿದ್ದಾರೆ ತೋರ್ಸೋದಕ್ಕೋಸ್ಕರವಾಗಿ. ಅವ್ರು ಬಂದರು, ಇಲ್ಲ ಸರ್ ನಾವು ಬಂದ ತಕ್ಷಣನೇ ಕರ್ಕೊಂಡು ಹೋಗಿದ್ದಾರೆ ಚೆಕ್ ಮಾಡೋದಕ್ಕೆ, ಡಾಕ್ಟ್ರು ನೋಡ್ತಾ ಇದ್ದಾರೆ ಅಂತಂದು ಕೂಡ ಅವರು ಹೇಳಿದ್ದಾರೆ. ಬಹುಶಃ ಅದು ಏನಾದ್ರು ಇದ್ರೆ ನಮ್ಮ ಗಮನಕ್ಕೆ, ನಾನು ಹೇಳಿದ್ನಲ್ಲ, ನಾವು ನೇರವಾಗಿ ಮಾಡೋದ್ರಲ್ಲದೆ ಬೇರೆನೂ ಕೂಡ ಬಿಟ್ಟಿದ್ದೀವಿ ಈಗ ವಿಚಾರಣೆ ಮಾಡ್ಕೊಂಬರೋದಕ್ಕೆ. ಅವರಿಂದ ಏನಾದ್ರು ತಿಳಿಯುತ್ತಾ? ಯಾಕೆಂದರೆ ಡಾಕ್ಟರ್ ಎದುರು ಇದ್ರೆ ಹೇಳದೇ ಇರ್ಬೋದು ಅವರು ಪೇಷಂಟ್ಸು. ಕೆಲವರು ಎಜುಕೇಟೆಡ್ಸ್ ತುಂಬ ಜನ ಇದ್ದಾರೆ ಇಲ್ಲಿ ಸೇರಿದ್ದಾರೆ, ನಾನು ನೋಡಿದೆ ಎಜುಕೇಟೆಡ್ಸು ಬಂದಿದ್ದಾರೆ. ಅವರು ಕ್ಲಿನಿಕ್ಗೆ ಇದಕ್ಕೆ ಹೋಗ್ತಕ್ಕಂಥ ಶಕ್ತಿ ಇದ್ದರೂ ಕೂಡ ಸರ್ಕಾರಿ ಆಸ್ಪತ್ರೆಗೆ ಬಂದು ಸೇರಿದ್ದಾರೆ. ಒಬ್ಬರು ಶಾಂತ ಅನ್ನೋರು ಎಸ್ಪೆಷಲಿ ಅವ್ರನ್ನ ವಿಚಾರಣೆ ಮಾಡಿದಾಗ ಅವರು ಅಫ್ಲೂಯೆಂಟ್ ಇದ್ದಂಗೆ ಕಾಣಿಸ್ತು, ಎಜುಕೇಟೆಡ್ ಇದ್ದಾರೆ. ಅವರು ಕೂಡ ಹೇಳಿದ್ರು, ಇಲ್ಲ ಸರ್ ನೀವುಗಳೆಲ್ಲ ಬಂದು ಹೋಗೋದು ತುಂಬ ಒಳ್ಳೇದು, ಆದರೆ ಇಲ್ಲೇನು ನಾನು ಬಂದು 3 ದಿನ ಆಯಿತು, ಇಲ್ಲೇನು ಅಂಥದ್ದೇನು ನನಗೆ ಕಾಣಲಿಲ್ಲ ಸರ್, ಎಲ್ಲ ಚೆನ್ನಾಗಿ ನೋಡ್ಕೋತಾರೆ ಅಂತಲೂ ಕೂಡ ಹೇಳಿದ್ರು.
ಬಗ್ಗೆ ನಾವು ಸಾಕಷ್ಟು ನೋಡಿದಾಗ ನಿಜಕ್ಕೂ ಎಲ್ಲೋ ಒಂದ್ ಕಡೆ ನಮ್ಗೆ ಕಾಡ್ತಿರುವಂತ ಪ್ರಶ್ನೆ ಏನಂತಂದ್ರೆ, ನಮ್ಮ ಸಾರ್ವಜನಿಕರು ಎಲ್ಲೇ ಹೋದ್ರು ಎಷ್ಟೇ ಟ್ಯಾಕ್ಸ್ ಕಟ್ಟಿದ್ರು ಕೂಡ ಅದ್ರ ಬಗ್ಗೆ ಯಾರು ಕೂಡ ಕೇಳದೆ ಇರೋದೇ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಎಷ್ಟು ಟ್ಯಾಕ್ಸ್ ಅನ್ನ ಕಟ್ತೀವಿ, ಯಾಕೆ ನಾವು ಕೇಳಲ್ಲ, ಯಾಕೆ ಇದ್ರ ಬಗ್ಗೆ ನಾವು ಎಚ್ಚರಿಕೆ ಆಗಿರಲ್ಲ ಅನ್ನೋದು ಒಂದು ದೊಡ್ಡ ಸಮಸ್ಯೆ. Because ಯಾರೋ ಒಬ್ರು ಅಧಿಕಾರಿಗಳು ಬಂದು ಇಲ್ಲಿ ಕೇಳ್ಬಿಟ್ಟು ನಮ್ಮ ಗಮನಕ್ಕೆ ತರ ಅಂತದಕ್ಕಿಂತ ಮುಂಚೆ ಇದ್ರ ಬಗ್ಗೆ ನಾವೇ ಅವೇರ್ನೆಸ್ ನ ಮಾಡಿ, ನಾವು ಪಬ್ಲಿಕ್ಸ್ ಪ್ರತಿದಿನ ದುಡ್ಡು ಕಟ್ಟೋರು, ಇದ್ರ ಬಗ್ಗೆ ನಾವು ಒಂದಲ್ಲ ಎರಡಲ್ಲ ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ಯಾವಾಗ ಅಧಿಕಾರಿಗಳನ್ನ ಅಥವಾ ನಮ್ಮ ಸರ್ಕಾರದ ಕಚೇರಿಗಳಿಗೆ ಹೋಗಿ ಕೆಲಸ ಮಾಡಿಸ್ಬೇಕಾ ಸಂದರ್ಭದಲ್ಲಿ ಕೇಳಲಿಲ್ಲ ಅಂತಂದ್ರೆ ಯಾವ ಕೆಲಸನೂ ಕೂಡ ಕಂಪ್ಲೀಟ್ ಆಗಲ್ಲ. ನಮ್ಮ ಅಂಬೇಡ್ಕರ್ ಹೇಳಿರೋದು ಅಷ್ಟೇ, ನಮ್ಗೆ ಏನಾದ್ರು ರೈಟ್ಸ್ ಬೇಕು ಅಂತ ಅಂದ್ರೆ ಪ್ರತಿದಿನ ನಾವು ಅದಕ್ಕೋಸ್ಕರ we should fight for the rights ಅಂತ. ಸೊ ನಮ್ಮ ರೈಟ್ಸ್ ನಾವು ಕೇಳ್ತಾನೆ ಇರಬೇಕು. ಪ್ರತಿದಿನ ನಾವು ಯಾವಾಗ ಕೇಳಕ್ಕೆ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅವತ್ತು ಮಾತ್ರ ನಮ್ಮ ಸಮಾಜ ಆಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಮತ್ತೆ ನಮ್ಮ ಜನರಾಗಿರ್ಬೋದು ನೆಮ್ಮದಿಯಾಗಿರೋದಕ್ಕೆ ಕಾರಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.